ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ಗೆ ಸ್ವಾಗತ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಇದೊಂದು ವಿಶೇಷವಾದಂತಹ ವಿಡಿಯೋ. ಜುಲೈ ಇಪ್ಪತ್ತೊಂದರಂದು ನಾವು ಆಚರಿಸ್ತಕ್ಕಂಥ ಗುರುಪೂರ್ಣಿಮೆಯ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಗುರುಪೂರ್ಣಿಮೆ ಹೇಗೆ ಬಂತು, ಯಾಕೆ ಬಂತು, ಅದು ಇದರ ಮಹತ್ವ ಏನು ಹಾಗೂ ಇದರ ಕತೆ, ಇದಕ್ಕೆ ಸಂಬಂಧಪಟ್ಟಂಥ ಕಥೆಗಳು ಏನೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಜುಲೈ ಇಪ್ಪತ್ತನೇ ತಾರೀಕು ಬರ್ತಕ್ಕಂಥ ಹುಣ್ಣಿಮೆಯನ್ನು ಗುರುಪೂರ್ಣಿಮೆ ಅಂತ ಕರೀತಾರೆ. ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ತಾರೀಕು ಎರಡು ದಿವಸನೂ ಗುರುಪೂರ್ಣಿಮಾ ಇದೆ. ಗುರುಪೂರ್ಣಿಮೆಯನ್ನ ಸಾಧಾರಣವಾಗಿ ಆಷಾಢ ಮಾಸದ ತಿಂಗಳಲ್ಲಿ ಬರ್ತಕ್ಕಂತಹ ಹುಣ್ಣಿಮೆಯನ್ನು ಗುರುಪೂರ್ಣಿಮೆ ಅಂತ ಆಚರಿಸ್ತಾರೆ. ಇದೆಲ್ರಿಗೂ ಗೊತ್ತಿರೋದು. ಇದನ್ನ ವ್ಯಾಸ ಪೂರ್ಣಿಮಾ ಅಂತಲೂ ಕರೀತಾರೆ. ಯಾಕಂದ್ರೆ ಮಹಾಭಾರತವನ್ನು ರಚಿಸಿದ ಮತ್ತು ವೇದಗಳನ್ನ ಸಂಕಲನ ಮಾಡಿದಂತಹ ಋಷಿ ವೇದವ್ಯಾಸರ ಜನ್ಮದಿನವನ್ನ ಇದು ಸೂಚಿಸುತ್ತೆ. ಇದನ್ನ ಭಾರತ, ನೇಪಾಳ ಮತ್ತು ಭೂತಾನ್ಗಳಲ್ಲಿ ಹಿಂದೂಗಳು, ಜೈನರು ಮತ್ತು ಬೌದ್ಧರು ಆಚರಿಸ್ತಾರೆ. ತಮಗೆ ವಿದ್ಯೆ ಬುದ್ಧಿಯನ್ನು ಕಲಿಸಿದಂತಹ ಗುರುಗಳಿಗೆ ವಂದನೆಯನ್ನು ಸಲ್ಲಿಸ್ತಕ್ಕಂಥ ದಿನವನ್ನಾಗಿ ಇದು ಆಚರಿಸಲ್ಪಡುತ್ತೆ ಸ್ನೇಹಿತರೆ. ಹಾಗೆಯೇ ಮೋಕ್ಷಕ್ಕೆ ದಾರಿಯನ್ನು ತೋರಿಸ್ತಕ್ಕಂತಹ ಆತ್ಮ ಆಧ್ಯಾತ್ಮಿಕ ಶಿಕ್ಷಕರು, ಋಷಿಗಳು, ಮಹರ್ಷಿಗಳು ಇವರೆಲ್ಲರಿಗೂ ಕೃತಜ್ಞತೆಯನ್ನು ವ್ಯಕ್ತಪಡಿಸಲಿಕ್ಕೋಸ್ಕರವಾಗಿ ಇದನ್ನು ಆಚರಿಸಲಾಗುತ್ತೆ. ಗುರುವಿನ ಆರಾಧನೆ ಮತ್ತು ದೇವಾಲಯಕ್ಕೆ ಭೇಟಿ ಕೊಡೋದು ಈ ದಿನದ ವಿಶೇಷ ಆಚರಣೆ ಆಗಿರುತ್ತೆ. ಇದರಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಗುರುಪೂಜೆ ಅನ್ನೋದು. ಹಾಗಾದ್ರೆ ಈ ಗುರುಪೂರ್ಣಿಮೆ ಯಾಕೆ ಆಚರಣೆಗೆ ಬಂತು ಅನ್ನೋದ್ರ ಬಗ್ಗೆ ಇರ್ತಕ್ಕಂಥ ಕಥೆಗಳನ್ನು ನಾವು ನೋಡೋಣ. ಬೌದ್ಧ ಸಂಪ್ರದಾಯದ ಪ್ರಕಾರ ಬುದ್ಧನ ಗೌರವಾರ್ಥವಾಗಿ ಈ ಹಬ್ಬವನ್ನು ಬೌದ್ಧರು ಆಚರಿಸ್ತಾರೆ. ಅವರು ಈ ದಿನದಂದು ಭಾರತದ ಉತ್ತರ ಪ್ರದೇಶದ ಸಾರನಾಥದಲ್ಲಿ ತಮ್ಮ ಮೊದಲ ಧರ್ಮೋಪದೇಶವನ್ನ ನೀಡಿರ್ತಕ್ಕಂತಹ ಬುದ್ಧನ ಗೌರವಾರ್ಥವಾಗಿ ಇದನ್ನ ಆಚರಿಸ್ತಾರೆ. ಯೋಗ ಸಂಪ್ರದಾಯದಲ್ಲಿ ಶಿವನು ಸಪ್ತ ಋಷಿಗಳಿಗೆ ಯೋಗದ ಪ್ರಸರಣವನ್ನ ಪ್ರಾರಂಭಿಸಿದ. ಅನ್ ಗುರು ತಾನು ಗುರುವಾಗಿ ಸಪ್ತ ಋಷಿಗಳಿಗೆ ಯೋಗವನ್ನು ಕಲಿಸಿಕೊಟ್ಟಂತಹ ಶಿವ ಅನ್ನುವಂತಹ ಒಂದು ಕಾರಣಕ್ಕಾಗಿ ಹಿಂದೂಗಳು ಇದನ್ನ ಆಚರಿಸ್ತಾರೆ. ಪುರಾತನ ಹಿಂದೂ ಸಂಪ್ರದಾಯ ಹಾಗೂ ವೈದಿಕ ಹಿಂದೂ ಸಂಪ್ರದಾಯದಲ್ಲಿ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾಗಿ ಮತ್ತು ಗುರು ಶಿಷ್ಯ ಸಂಪ್ರದಾಯದ ಸಂಕೇತವಾಗಿ ಕಂಡುಬರುವ ಋಷಿ ವ್ಯಾಸರ ಗೌರವಾರ್ಥವಾಗಿ ಈ ದಿನವನ್ನು ಆಚರಿಸಲಾಗುತ್ತೆ. ವ್ಯಾಸರು ಈ ದಿನ ಜನಿಸಿದ್ರು ಅಂತನೂ ಸಹ ನಂಬಲಾಗಿದೆ. ಆದರೆ ಆಷಾಢ ಸಂಯಮಿ ಎಂದು ಬ್ರಹ್ಮಸೂತ್ರಗಳನ್ನು ಬರೆಯಲು ಅವರು ಪ್ರಾರಂಭಿಸಿದ್ರಂತೆ. ಪೂರ್ಣಿಮಾ ಅಂತಲೂ ಕರೀತಾರೆ. ಈ ಹಬ್ಬ ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಿಕ ಸಂಪ್ರದಾಯಗಳಿಗೆ ಸಾಮಾನ್ಯವಾಗಿ ಆಚರಣೆಯಲ್ಲಿದೆ. ಹಿಂದೂ ತಪಸ್ವಿಗಳು ಮತ್ತು ಅಲೆದಾಡೋ ಸನ್ಯಾಸಿಗಳು ಇರ್ತಾರಲ್ಲ, ಅವರು ತಮ್ಮ ಗುರುಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಇದನ್ನು ಆಚರಿಸ್ತಾರಂತೆ. ಚಾತುರ್ಮಾಸ್ಯ ಮಳೆಗಾಲದಲ್ಲಿ ನಾಲ್ಕು ತಿಂಗಳ ಅವಧಿಯಲ್ಲಿ ಅವರು ಏಕಾಂತವನ್ನು ಆರಿಸಿಕೊಂಡು ಒಂದು ಆಯ್ಕೆ ಮಾಡಿದ ಸ್ಥಳದಲ್ಲಿ ಧ್ಯಾನದಲ್ಲಿ ಮಗ್ನರಾಗಿರ್ತಕ್ಕಂಥದ್ದು ಸನ್ಯಾಸಿಗಳು. ಇದನ್ನ ಚಾತುರ್ಮಾಸ್ಯ ಸೇವೆ ಅಂತ ಹೇಳ್ತಾರೆ. ಕೆಲವರು ಸ್ಥಳೀಯ ಸಾರ್ವಜನಿಕರಿಗೆ ಪ್ರವಚನವನ್ನು ಸಹ ಕೊಡ್ತಾರೆ. ಈ ಗುರುಪೂರ್ಣಿಮೆ ಆಚರಣೆಯ ಮಹತ್ವ ಏನು ಅನ್ನೋದನ್ನು ನೋಡೋದಾದ್ರೆ, ಮಹಾಭಾರತದ ಲೇಖಕರಾಗಿರ್ತಕ್ಕಂತಹ ವ್ಯಾಸ ಪರಾಶರ ಋಷಿ ಮತ್ತು ಮೀನುಗಾರನ ಮಗಳು ಸತ್ಯವತಿಗೆ ಜನಿಸಿದಂತಹ ದಿನ ಇದು ಅಂತ ಹೇಳ್ತಾರೆ.
ಈ ದಿನವನ್ನ ವ್ಯಾಸ ಪೂರ್ಣಿಮೆ ಅಂತನೂ ಸಹ ಆಚರಿಸೋದು ಅದಕ್ಕೇನೆ. ವೇದವ್ಯಾಸರು ತಮ್ಮ ಕಾಲದಲ್ಲಿ ಅಸ್ತಿತ್ವದಲ್ಲಿರೋ ಎಲ್ಲಾ ವೈದಿಕ ಸ್ತೋತ್ರಗಳನ್ನು ಒಟ್ಟುಗೂಡಿಸಿ ಮತ್ತು ಅವುಗಳ ಗುಣಲಕ್ಷಣಗಳು ಹಾಗೂ ವಿಧಿಗಳಲ್ಲಿ ಬಳಕೆಯ ಆಧಾರದ ಮೇಲೆ ಅವುಗಳನ್ನು ನಾಲ್ಕು ಭಾಗಗಳಾಗಿ ವಿಭಜಿಸುವ ಮೂಲಕ ವೇದಾಧ್ಯಯನದ ಕಾರಣಕ್ಕಾಗಿ ಅತಿ ಉತ್ತಮವಾದ ಸೇವೆಯನ್ನ ಮಾಡಿದರು. ನಂತರ ಅವರು ತಮ್ಮ ನಾಲ್ಕು ಮುಖ್ಯ ಶಿಷ್ಯರಾದ ಪೈಲ, ವೈಶಂಪಾಯನ, ಜೈಮಿನಿ ಮತ್ತು ಸುಮಂತು ಅವರಿಗೆ ಇದನ್ನ ಕಲಿಸ್ಕೊಟ್ರು. ಈ ವಿಭಜನೆ ಮತ್ತು ಸಂಪಾದನೆಯೇ ಅವರಿಗೆ ವ್ಯಾಸ ಎಂಬ ಗೌರವವನ್ನು ತಂದುಕೊಡ್ತು. ವ್ಯಾಸ ಎಂದರೆ ಸಂಪಾದಿಸಲು ಮತ್ತು ವಿಭಜಿಸಲು ಎನ್ನುವಂಥ ಅರ್ಥವನ್ನ ಕೊಡುತ್ತೆ. ಅವರು ವೇದಗಳನ್ನ ಋಗ್, ಯಜುರ್, ಸಾಮ ಮತ್ತು ಅಥರ್ವ ಎಂಬ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ರು. ಇಂತಹ ಮಹಾನ್ ಕಾರ್ಯವನ್ನ ಮಾಡಿರ್ತಕ್ಕಂತಹ ವ್ಯಾಸರ ವ್ಯಾಸರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೋಸ್ಕರವಾಗಿ ವ್ಯಾಸ ಪೂರ್ಣಿಮಾ ಪೂರ್ಣಿಮೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಹಿಂದೂಗಳು ಆಚರಿಸ್ತೀವಿ. ಇನ್ನೊಂದು ಕಥೆಯ ಪ್ರಕಾರ ಸಿದ್ಧಾರ್ಥ ಅನ್ನೋ ಹೆಸರಿನಿಂದ ಇರ್ತಕ್ಕಂತಹ ರಾಜಕುಮಾರ ಗೌತಮ ಬುದ್ಧ ಜ್ಞಾನೋದಯವಾದ ಸುಮಾರು ಐದು ವಾರಗಳ ನಂತರ ಬೋಧಗಯದಿಂದ ಸಾರನಾಥಕ್ಕೆ ಹೋಗ್ತಾರಂತೆ. ಅವರು ಜ್ಞಾನೋದಯವನ್ನು ಪಡೆಯುವ ಮೊದಲು ಅವರು ತಮ್ಮ ಕಠಿಣ ತಪಸ್ಸನ್ನ ತ್ಯಜಿಸಿದ್ರಂತೆ. ಅವನ ಹಿಂದಿನ ಒಡನಾಡಿಗಳಾದಂತಹ ಪಂಚವರ್ಗಿಕರು ಅವನನ್ನು ಬಿಟ್ಟು ಸಾರನಾಥದಲ್ಲಿರುವ ಶ್ರೀಪತನಕ್ಕೆ ಹೋದ್ರು ಅನ್ನುವಂಥ ಕತೆ ಇದೆ. ನಂತರದಲ್ಲಿ ಜ್ಞಾನೋದಯವನ್ನು ಪಡೆದ ನಂತರ ಬುದ್ಧನು ಉರುವಿಲ್ವಾವನ್ನು ತೊರೆದನಂತೆ. ಅಲ್ಲಿ ಅವರನ್ನ ಸೇರಲು ಮತ್ತು ಕಲಿಸಲು ಅವರು ಅವರ ಬಳಿಗೆ ಆಧ್ಯಾತ್ಮಿಕ ಶಕ್ತಿಯನ್ನು ಬಳಸಿಕೊಂಡು ತನ್ನ ಐದು ಹಿಂದಿನ ಸಹಚರ ಧರ್ಮವನ್ನು ತ್ವರಿತವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅಂತ ಅವರಿಗೆ ಬೋಧನೆಯನ್ನು ಮಾಡಿದ್ದಂತೆ. ಗೌತಮ ಬುದ್ಧನು ಸಾರನಾಥಕ್ಕೆ ಪ್ರಯಾಣಿಸುವಾಗ ಗಂಗೆಯನ್ನು ಸಹ ದಾಟ್ಕೊಂಡು ಹೋಗ್ಬೇಕಾಗಿತ್ತಂತೆ. ಇದನ್ನು ಕೇಳಿದಂತಹ ರಾಜ ಬಿಂಬಿಸಾರನು ತಪಸ್ವಿಗಳಿಗೆ ಸುಂಕವನ್ನ ರದ್ದುಪಡಿಸ್ದ ಅನ್ನುವಂಥ ಕತೆ ಇದೆ. ಹೀಗೆ ಗೌತಮ ಬುದ್ಧ ತನ್ನ ಐದು ಹಿಂದಿನ ಸಹಚರನ ಕಂಡುಕೊಂಡು ಧರ್ಮಚಕ್ರ ಪ್ರವರ್ತನ ಸೂತ್ರವನ್ನ ಕಲಿಸಿದ್ನಂತೆ. ಅವರು ಅರ್ಥ ಮಾಡಿಕೊಂಡ್ರು ಮತ್ತು ಪ್ರಬುದ್ಧರಾದರು. ಇದು ಆಷಾಢದ ಹುಣ್ಣಿಮೆ ದಿನದಂದೇ ಆಗಿದ್ರಿಂದ ಇದನ್ನ ಅತ್ಯಂತ ಪವಿತ್ರ ದಿನ ಅಂತ ಹೇಳಿ ಹೇಳಿ ಆಚರಿಸ್ತಾರೆ. ಈ ಈ ರೀತಿಯ ಬೋಧನೆಯನ್ನು ಪ್ರಾರಂಭ ಮಾಡಿದ್ದೇ ಗೌತಮ ಬುದ್ಧ ಆಷಾಢ ಮಾಸದ ಹುಣ್ಣಿಮೆಯ ದಿನ. ಅದಕ್ಕೋಸ್ಕರವಾಗಿ ಬೌದ್ಧರು ಎಲ್ಲರೂ ಸಹ ಗೌತಮ ಬುದ್ಧನನ್ನು ಗೌರವಿಸೋದಕ್ಕೋಸ್ಕರವಾಗಿ ಇದನ್ನ ಆಚರಿಸ್ತಾರೆ. ಹಾಗೆ ಜೈನ ಧರ್ಮದವರು ಸಹ ಇದರಲ್ಲೂ ಗುರುಪೂರ್ಣಿಮೆಯನ್ನ ಟ್ರೀನೋ ಗುಹಾ ಪೂರ್ಣಿಮಾ ಎಂದು ಕರೀತಾರೆ. ಅಲ್ಲಿಯೂ ಸಹ ಚಾತುರ್ಮಾಸ್ಯದ ಆರಂಭದಲ್ಲಿ ಬರುತ್ತೆ ಇದು. ಈ ದಿನದಂದು ಮಹಾವೀರನ ಕೈವಲ್ಯವನ್ನ ಪಡೆದ ನಂತರದಲ್ಲಿ ಗೌತಮ ಸ್ವಾಮಿಯನ್ನು ತನ್ನ ಮೊದಲ ಶಿಷ್ಯನಾಗಿ ಬರಮಾಡಿಕೊಂಡ ಅಂತ ಹೇಳ್ತಾರೆ. ವಿಶೇಷವಾದಂತಹ ಒಂದು ಸಂಗತಿ ಅಂತ ಹೇಳಿದ್ರೆ, ಈಗಿನ ಕಾಲಮಾನದಲ್ಲಿ ಭಾರತೀಯ ಶಿಕ್ಷಣ ತಜ್ಞರು ತಮ್ಮ ಶಿಕ್ಷಕರಿಗೆ ಧನ್ಯವಾದ ಹೇಳೋ ಮೂಲಕ ಈ ದಿನವನ್ನ ಆಚರಿಸ್ತಾರಂತೆ. ಇಷ್ಟು ವಿಶೇಷ ಆಗಿದೆ ನೋಡಿ, ವಿದ್ಯಾ ಬುದ್ಧಿಯನ್ನು ಕಲಿಸಿದಂತಹ ಗುರುಗಳಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂತಹ ದಿನ ಆಗಿ ಇದನ್ನ ಆಚರಿಸಲಾಗುತ್ತೆ. ಅನೇಕ ಶಾಲೆ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾನಿಲಯಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರಿಗೆ ಧನ್ಯವಾದ ಹೇಳ್ತಾರೆ. ಮತ್ತೆ ಹಿಂದಿನ ವಿದ್ವಾಂಸರನ್ನ ನೆನಪಿಸಿಕೊಳ್ಳುವಂತಹ ಘಟನೆಗಳನ್ನ ಆಚರಿಸ್ತಾರೆ. ಹಳೆಯ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನ ಭೇಟಿ ಮಾಡ್ತಾರೆ ಮತ್ತು ಕೃತಜ್ಞತೆಯ ಸೂಚಕವಾಗಿ ಅವರನ್ನ ಗೌರವಿಸ್ತಾರೆ. ಈ ರೀತಿಯಲ್ಲಿ ಈಗ ಗುರುವಿನ ಮಹತ್ವ ಅತಿಯಾಗಿ ಕಂಡು ಬರ್ತಾ ಇದೆ. ಗುರು ಶಿಷ್ಯರಲ್ಲಿ ಮುಖ್ಯ ಸಂಪ್ರದಾಯವೆಂದರೆ ಆಶೀರ್ವಾದ. ಕವನ ಅಥವಾ ಉಲ್ಲೇಖಗಳನ್ನು ಪಠಿಸುವ ಮೂಲಕ ಮತ್ತು ಗುರುವಿನ ಗುರುವು ವ್ಯಕ್ತಿಯ ಯಶಸ್ಸು ಮತ್ತು ಸಂತೋಷಕ್ಕಾಗಿ ಆಶೀರ್ವಾದವನ್ನು ಸಹ ನೀಡ್ತಾರೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ gurupoornima ಭಾರತೀಯರು ಶಿಕ್ಷಕರ ದಿನವನ್ನು ಆಚರಿಸಲು ಸಾಂಪ್ರದಾಯಿಕವಾಗಿ ಇರ್ತಕ್ಕಂತಹ ಒಂದು ಮಾರ್ಗ ಅಂತ ಬಿಂಬಿಸಲಾಗಿದೆ. ಯೋಗ ಸಂಸ್ಕೃತಿಯಲ್ಲಿ ಶಿವನನ್ನ ದೇವರು ಅಂತ ಆರಾಧನೆ ಮಾಡೋದಿಲ್ಲ, ಅವನನ್ನ ಆದಿಯೋಗಿ ಅಂತೇಳಿ ಹೇಳಿ ಕರೀತಾರೆ. ಆದಿಯೋಗಿ ಅಂದ್ರೆ ಹದಿನೈದು ಸಾವಿರ ವರ್ಷಗಳ ಹಿಂದೆ ಹಿಮಾಲಯದಿಂದ ಬಂದಿರತಕ್ಕಂಥ ಒಂದು ಅಪರಿಚಿತ ಯೋಗಿಯಾಗಿದ್ದ. ಅವನು ಯಾರ ಜೊತೆಗೂ ಮಾತಾಡ್ತಿರ್ಲಿಲ್ಲ, ದಿವ್ಯವಾದಂಥ ಪ್ರಭ ಪ್ರಭೆಯನ್ನ ಹೊಂದಿದ್ದ. ಆ ಯೋಗಿ ದಕ್ಷಿಣಾಯನದ ಮೊದಲ ಹುಣ್ಣಿಮೆಯ ದಿನನೇ ಬಂದು ಅಲ್ಲಿ ಜನಗಳ ಮುಂದೆ ಕಣ್ ಕಣ್ ಕಾಣಿಸ್ಕೊಂಡಿದ್ದ. ಹಾಗಾಗ್ಬಿಟ್ಟು ಇದನ್ನ ಗುರು ಪೂರ್ಣಿಮೆ ಅಥವಾ ಮೊದಲ ಗುರು ಜನಿಸಿದ ದಿನ, ಆದಿಯೋಗಿ ಜನಿಸಿದಂತಹ ದಿನ ಅಂತೇಳಿ ಹೇಳಿ ಗುರುತಿಸ್ತಾರೆ. ಇದಿಷ್ಟು ಗುರುಪೂರ್ಣಿಮೆಯ ಆಚರಿಸಲಾಗ್ತಕ್ಕಂತಹ ಕಾರಣಗಳು ಅಥವಾ ಕಥೆಗಳು ಅಂತ ಹೇಳೋದಾದ್ರೆ, ಗುರುಪೂರ್ಣಿಮೆಯ ಮಾನವೀಯತೆಯ ಜೀವನದಲ್ಲಿ ಒಂದು ಶ್ರೇಷ್ಠ ಕ್ಷಣವನ್ನು ಸೂಚಿಸುತ್ತೆ. ಇದು ಅತೀಂದ್ರಿಯ ಜ್ಞಾನ ಹಾಗೂ ವಿಮೋಚನೆಯ ಬಗ್ಗೆ ಮನುಷ್ಯರಿಗೆ ಹೆಚ್ಚಿನ ಅರಿವನ್ನು ತಂದುಕೊಡುತ್ತೆ. ನಾವು ಯಾವ ವಂಶದವರು, ನಮ್ಮ ತಂದೆ ತಾಯಿ ಯಾರು, ಅಥವಾ ನಾವು ಯಾವ್ಯಾವ ಮಿತಿಗಳೊಂದಿಗೆ ಹುಟ್ಟಿದ್ದೀವಿ, ನಾವು ಏನೇನನ್ನು ಸಂಪಾದಿಸಿದ್ದೀವಿ, ಶ್ರಮಿಸ್ಲಿಕ್ಕೆ ಸಿದ್ಧರಿದ್ದೀವೋ, ಇತಿಹಾಸದಲ್ಲಿ ಮೊದಲ ಬಾರಿಗೆ ಯಾರು ಪ್ರಜ್ಞಾಪೂರ್ವಕವಾಗಿ ವಿಕಸನಗೊಳ್ಳಲಿಕ್ಕೆ ಕಾರ್ಯಕ್ರಮಗಳನ್ನು ಹಾಕ್ಕೊಟ್ರು, ಈ ರೀತಿಯಲ್ಲಿ ಅತಿ ವಿಶೇಷವಾಗಿರ್ತಕ್ಕಂತಹ ಎಲ್ಲ ರೀತಿಯ ಬೌದ್ಧಿಕ ಕ್ರಿಯೆಗಳನ್ನು ಮಾಡಲಿಕ್ಕೆ ಅನುಕೂಲವಾಗಿ ನಮಗೆ ಮಾರ್ಗದರ್ಶನವನ್ನು ತೋರ್ತಕ್ಕಂತಹ ಗುರುವಿನ ಪಾದಸ್ಮರಣೆ ಅಥವಾ ಕೃತಜ್ಞತೆಯನ್ನು ಗುರುವಿಗೆ ಅರ್ಪಿಸುವುದಕ್ಕೋಸ್ಕರವಾಗಿ ಇದನ್ನು ಆಚರಿಸ್ತಾರೆ. ನಾನು ಈ ವಿಡಿಯೋದಲ್ಲಿ ಗುರುಪೂರ್ಣಿಮೆಯ ಬಗ್ಗೆ ಅತಿ ಸಂಕ್ಷಿಪ್ತವಾದಂಥ ವಿವರಗಳನ್ನು ಮಾತ್ರ ಕೊಟ್ಟಿದ್ದೇನೆ. ಗುರುಪೂರ್ಣಿಮೆಯ ಬಗ್ಗೆ ನೀವು ಹೆಚ್ಚಿನ ಅಧ್ಯಯನವನ್ನು ನಡೆಸಿದರೆ ಸಾಕಷ್ಟು ವಿಚಾರಗಳು ದೊರೀತವೆ. ಆದ್ದರಿಂದ ನಮಗೆ ನಮ್ಮ ಜೀವನವನ್ನು ರೂಪಿಸಲಿಕ್ಕೆ ಕಲಿಸಿಕೊಟ್ಟಿರ್ತಕ್ಕಂತಹ ಗುರುಗಳಿಗೆ ಒಂದು ಸಾಷ್ಟಾಂಗ ನಮಸ್ಕಾರಗಳನ್ನು ನಾನು ಅರ್ಪಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.